ದರ್ಶನ್ ಅವರೇ, ನಮಸ್ಕಾರ. ಇವತ್ತು ದರ್ಶನ್ ಅವರು, ದರ್ಶನ್ ನಾಯ್ಕ್ ಅಂತ, ಪಾಪ ಅವ್ರಿಗೆ ಒಂದು ಅವರ ಮಗನಿಗೆ ಒಂದು ಅನ್ಯಾಯ ಆಗಿದೆ. ಆ ಅನ್ಯಾಯ ಸಲುವಾಗಿ ಇವತ್ತು ದರ್ಶನ್ ಅವರು ನನ್ನ ಬಳಿ ಬಂದಿದ್ದಾರೆ. ಅವ್ರ ಮಗ ಸ್ಟೂಡೆಂಟು, ಸ್ಟೂಡೆಂಟನ ತಂದೆಯವರು ಆ ಮಗನಿಗೆ ಒಂದು ನ್ಯಾಯ ಬೇಕು ಹೇಳ್ಕೊಂಡು ನನ್ನ ಬಳಿ ಬಂದಿದ್ದಾರೆ. ಏನ್ ಹೇಳ್ತಾರೆ ಕೇಳುವ. ದರ್ಶನ್ ಅವ್ರೆ, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ರಾಘು ಸರ್ ಅವರೇ, ನಿಮಗೆ ನಮಸ್ಕಾರ. ನೀವು ಸ್ಟೂಡೆಂಟ್ ಯೂನಿಯನ್ ಲೀಡರ್ ಅವರು ನೀವು. ಅದಕ್ಕೆ ನಿಮ್ಮ ಹತ್ರ ನ್ಯಾಯ ಕೇಳಿಕ್ಕೆ ಬಂದಿದ್ದು ನಾನು. ಈ ನಮ್ಮದು ಹುಡುಗ PUC first ಇಯರಿಗೆ ಆ ಇವರು ಹುಡುಗ ಬಂದು ನಮ್ಮ ಹುಡುಗನಿಗೆ ಹೊರಗೆ ಕರೆಸಿ ನಾಲ್ಕನೇ ಮತ್ತು ಐದನೇದಾಗ 2 ದಿವಸ ಹೊಡೆದರು. ಹೊಡೆದು ಹೊಡೆದಂದ್ರೆ ಸರ್, ಅವರು ಅದೇ ಕ್ಲಾಸ್ಮೇಟ್ ಯಾರು ಪ್ರಿನ್ಸಿಪಲ್ ಅವ್ರು ಹೇಳಿದ್ರಂದ್ರೆ, ನೀವು ಐದೈದು ಜನ ತಗೊಂಡ್ರಿ, ಡಿವೈಡ್ ಮಾಡ್ಕೊಂಡು ಸ್ಟಡಿ ಮಾಡೋದು, ಏನಾದರೂ ಕಾಮನ್ ನಿಮಗೆ ತಪ್ಪಿದ್ರೆ ನೀವು ಡಿಸ್ಕಸ್ ಮಾಡ್ಕೊಂಡು ಅವ್ರು ಹೇಳಿದರು.
ಯಾಕೆ ಹೊಡೆದಿದ್ದು?
ಆವಾಗ ಅವರು ಡಿಸ್ಕಸ್ ಮಾಡ್ಕೊಂಡಾಗ ಯಾರೋ ಒಬ್ರು ಹೋಗಿ ಇವನಿಗೆ ಹೇಳ್ಕೊಂಡು, ಇವರು ಯಾರೋ ಒಬ್ರು ಅವನು ಹೇಳಿದ ಹಿಂಗೆ ನಾವು ಅವರು ಕೇಳಿ ನಿಮ್ಮ ಹತ್ರ ಯಾಕೆ ಹೇಳ್ತಾರೆ? ಹುಡುಗ.
ನಿಮ್ಮ ಮಗ.
ನಮ್ಮ ಹುಡುಗ ನಮ್ಮ ಮಧ್ಯಸ್ಥಿಗೆ ಯಾರು ಬೇಡ, ಅವರಿಗೆ ಹೊರಗೆ ಕರೆಸಿ ನಾವು ಕಾಲೇಜ್ ಬಿಟ್ಟಿದ್ದಾಗ ಅವ್ನು ಭೇಟಿ ಆಗ್ತೇವೆ.
ಸರ್, ಈಗ ನಾನು ಆ ವಿಡಿಯೋ ನೋಡಿದ್ದೇನೆ. ಆ ವಿಡಿಯೋ ಸಿಕ್ಕದು ಅದು ತಿರುಗಿಸಿ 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 ಈ ರೀತಿ ರಾಪ್ ಅಂತ ಹೊಡಿತಾನೆ. ಅದು ಯಾವ ಸ್ಟೈಲು, ಯಾವ ರೌಡಿಸಮು, ಏನಂತ ಗೊತ್ತಾಗ್ತಾ ಇಲ್ಲ. ವೀಕ್ಷಕರು, ನಾನು ಹೇಳ್ತಾ ಇರೋದು ಇದು ಕಾರವಾರದಲ್ಲಿ ಮೊದಲನೇ ಘಟನೆ ಅಂತ ನಾನು ಹೇಳಿಕೆಲ್ಲ. ಯಾಕಂದ್ರೆ ಆ ರೀತಿ ಆಗಿದ್ದು ವಿಡಿಯೋ ವೈರಲ್ ಆಗಿದ್ದು. ಯಾಕಂದ್ರೆ ನಾನು ಹೇಳ್ತಾ ಇರೋದು ಕಾರವಾರ ಒಂದು ಶಾಂತ ನಗರ. ಆ ಶಾಂತ ನಗರದಲ್ಲಿ ಈ ವಿದ್ಯಾರ್ಥಿಗಳಿಗೆ ಈ ರೀತಿ ಹಲ್ಲೆ, ಒಬ್ಬ ನಾನು ಕೂಡ ಸ್ಟೂಡೆಂಟ್ ಲೀಡ್ರೆ, ನನಗೆ ನಾನು ಸ್ಟೂಡೆಂಟಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತೇನೆ ಅಂದ್ರೆ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯ ಆದರೆ ನಾನು ಆ ಸಪೋರ್ಟ್ ಮಾಡೋದು ನನ್ನ ಒಂದು ಕರ್ತವ್ಯ. ಆದರೆ ಈ ವಿದ್ಯಾರ್ಥಿಗಳ ಸ್ಟೈಲೇ ಬೇರೆ. ಇವನು ಈ ರೀತಿ ಈ ರೀತಿ ಖಡ್ಗನ ಕೈಯಲ್ಲಿ ತಿರುಗಿಸಿ ಬಹಳ ಬೇಸರ ಆಗುತ್ತೆ. ಯಾಕಂದ್ರೆ ಇವರು ಕಾಲೇಜಿಗೆ ಇವ್ರ ತಂದೆ ತಾಯಿಯರು ಪಾಲಕರು ಏನ್ ಮಾಡ್ತಾರೆ, ಪಾಪ ಎಲ್ಲೆಲ್ಲೋ ಕೆಲಸ ಮಾಡಿಕೊಂಡು ನಮ್ಮ ಮಗನಿಗೆ ಒಂದು ಒಳ್ಳೆ ಕಾಲೇಜಲ್ಲಿ ಒಂದು ಒಳ್ಳೆ ಸೀಟ್ ಸಿಗ್ಲಿ, ಒಳ್ಳೆ ವಿದ್ಯಾಭ್ಯಾಸ ಮಾಡ್ಬೇಕಂತ ಹೇಳ್ಕೊಂಡು ಅವ್ರ ತಂದೆ ತಾಯಿಯರು ಒಂದು ಆಸೆ ಇರುತ್ತೆ. ಆ ಆಸೆಯಿಂದಾನೆ ಒಂದು ತನ್ನ ಮಗ ಈ ಒಂದು ಕಾಲೇಜ್ ಹೋಗ್ತಾ ಇದ್ದಾನೆ, ಇದು ಒಂದು ಒಳ್ಳೆ ಕಾಲೇಜ್ ಅಂತ ಹೇಳ್ಕೊಂಡು ಇಲ್ಲಿ ಸೀಟ್ ಕೂಡ ಕೊಡಿಸ್ತಾರೆ. ಆದ್ರೆ ಈ ವಿದ್ಯಾರ್ಥಿಯ ಬಿಹೇವಿಯರ್ನೇ ಬೇರೆ. ಯಾಕಂದ್ರೆ ಇವನು ತಿರುಗಿಸೋದು, ಒಂದು ಕೈಗೆ ಬಳೆ ಹಾಕೊಂಡು ತಿರುಗಿಸೋದು ನೋಡಿದ್ರೆ ಆ ಪಾಪ ವಿದ್ಯಾರ್ಥಿಗೆ ಇವನು ಮಗ, ಇವ್ರ ಮಗನಿಗೆ ಹೊಡೆದಿದ್ದು ಸ್ಟೈಲ್ ನೋಡಿದ್ರೆ ನಿಜವಾಗ್ಲೂ ಕಣ್ಣಿಂದ ನಾನು ನನ್ನ ಕಣ್ಣಿಂದನೇ ಎಷ್ಟೋ ಸಲ ನೀರು ಬಂತು. ನಾನು ವಿಡಿಯೋ 10 ಸಲ ನೋಡಿದೆ. ಯಾರೋ ಪಾಪ ಪುಣ್ಯಾತ್ಮ ವಿಡಿಯೋ ಮಾಡ್ದ ಏನೋ ಗೊತ್ತಿಲ್ಲ ನಮಗೆ. ಆದ್ರೆ ಆ ವಿಡಿಯೋ ನೋಡ್ಕೊಂಡು ನಂಗೆ ಭಾರಿ ಬೇಜಾರಾಯ್ತು. ನೀವೇನು ಹೇಳ್ತೀರಾ? ನಿಮ್ಮ ಮಗನಿಗೆ ಆ ರೀತಿ ಹೊಡೆದಿದ್ದು ಎಷ್ಟು ನಿಮ್ಗೆ ಬೇಸರ ಆಗಿದೆ?
ಬೇಸರ ಅಂದರೆ ನಾ ಆ ದಿವಸ ನನ್ನ ಹೆಂಡತಿಗೆ ಹಾರ್ಟಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದನ್ನು ನಾನು ತೋರಿಸ್ಲಿಕ್ಕೆ ಬಾಂಬೆಗೆ, ನಾನು ಬಾಂಬೆಗೆ ನನ್ನ ಹೆಂಡತಿ ಕರ್ಕೊಂಡು ಹೋಗಿದ್ದೆ, ಹಾರ್ಟಿನ ಸ್ವಲ್ಪ ಪ್ರಾಬ್ಲಮ್ ಇಂದ. 14 ತಾರೀಕು ಬಂದುಬಿಟ್ಟೆ. ನಂತರ ನಾನು ಕಡವಳ್ಕರ್ ಮೇಡಮ್ ಹತ್ರ NC ಕೊಡ್ಲಿಕ್ಕೆ ಹೋಗಿದ್ದೆ. NC ಕೊಟ್ಟಿದ್ದೆ, ಹಿಂಗೆ ವಿಡಿಯೋ ತೋರಿಸಿದೆ. ವಿಡಿಯೋ ಆ ದಿವಸ ನಂತರ ಇಲ್ಲಾಗಿತ್ತು. ಯಾಕೆ ನನ್ನ ಫ್ರೆಂಡ್ ಹೇಳಿದೆ, ನಿಂಗೆ ವಿಡಿಯೋ ತೋರಿಸಿದ್ರೆ ನಿಮ್ಮ ಮತ್ತೆ ನೀನು ಏನಾದರೂ ಲಫಡೆ ಮಾಡ್ತೆ, ಲಫಡೆ ಮಾಡ್ಲಿಕ್ಕೆ ಹೋಗ್ಬೇಡ, ಕಾಯ್ದೆ ಕಾನೂನು ಪ್ರಕಾರ ಹೋಗಿ ಅಂತ. ನಂತರ ಎರಡನೇ ದಿವಸ ನಮ್ಗೆ ಹುಡುಗನ ಕರ್ಕೊಂಡು ಬಾ ಅಂತ ಹೇಳಿದ ತಕ್ಷಣ ನಾನು ಹುಡುಗನ ಕರ್ಕೊಂಡು ನಮ್ಮ ಫ್ರೆಂಡ್ ಮನೆ ಹತ್ರ ಹೋಗಿದ್ದೆ. ಅವರು ನನಗೆ ಎಲ್ಲ ವಿಡಿಯೋ ತೋರಿಸಿದ್ರು. ವಿಡಿಯೋ ತೋರಿಸಿದ್ರೆ ಎಲ್ಲ ನನಗೆ ಅದು ಸತ್ಯ ಏನು ಸುಳ್ಳು ಅಂತ ಎಲ್ಲ ಗೊತ್ತಾಗಿದೆ. ಗೊತ್ತಾಗಿದೆ ಅಂದ್ರೆ ನಾನು ಅಲ್ಲಿ ಕಡೂರು ಮೇಡಮ್ ಹತ್ರ ಟೌನ್ ಪೊಲೀಸ್ ಹತ್ರ ಹೋಗಿ ಇದು NC ಮಾಡಿದೆ, ಯಾಕೆ ಹುಡುಗನ ಜೀವನ ಹಾಳಾಗಬಾರ್ದು. ನಂತರ ಹುಡುಗನ ನಂಬರ್ ಕೊಟ್ಟಿದ್ದು ನಾನು, ಯಾರು NC ಮಾಡಿದೆ, ಯಾಕೆ ಹುಡುಗನ ಪಿಕ್ಚರ್ ಹಾಳು, ನಮ್ಗೆ ಹುಡುಗನ ತಪ್ಪಿರ್ಬೋದು ಅಂತ. ಅವ್ರ ತಂದೆಗೆ ಅವರು ಫೋನ್ ಮಾಡಿದ್ರು. ತಂದೆ ಫೋನ್ ಮಾಡಿದ್ರು, ಅವರು ನಾನು ಮದುವೆಯಲ್ಲಿದೆ, ನಂಗೆ ಬರ್ಲಿಕ್ಕೆ ಆಗುದಿಲ್ಲ, ಸೋಮವಾರ ದಿವಸ ಬಂದ್ಬಿಡ್ತೆ ಅಂತ. ನನಗೆ ನಂತರ ಮೇಡಮ್ ಅವರು ಫೋನ್ ಮಾಡಿದಾಗ ಸೋಮವಾರ ನೀವು ಬರಬೇಕು ಹುಡುಗನ ಕರ್ಕೊಂಡು. ನಾನು ಅಷ್ಟರೊಳಗೆ ಟೌನ್ ಪ್ರಶ್ನೆ
ಇದೆ. ಇಲ್ಲ, ಈಗ ಒಂದು ಕಾಯ್ದೆ ಇದೆ, 16 ವರ್ಷ ಬಾಲಕರಿಗೆ ಸ್ಟೇಷನ್ದಲ್ಲಿ ತಗೊಂಬರ್ಬಾರ್ದು ಅಂತ ಒಂದು
ಅವರು CPR ಕೂಡ ನಮ್ಗೆ ಹೇಳಿದ್ದಾರೆ,
ಕಾನೂನು ಇದೆ. ಅದಕ್ಕಾಗಿ ನೀವು ಪೊಲೀಸ್ ಡಿಪಾರ್ಟ್ಮೆಂಟು ನಿಮ್ಗೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ.
ಯಾಕಂದ್ರೆ ಈಗಾಗಲೇ ನೀವು ನನಗೆಲ್ಲ ನೀವು ಡಾಕ್ಯುಮೆಂಟ್ಸ್ ಕೂಡ ಕೊಟ್ಟಿದ್ರಿ, FIR ಕಾಪಿ ಕೂಡ ಕೊಟ್ಟಿದ್ರಿ, ನೀವು ಬರ್ದಿದ್ದು ಇದು ಲೆಟರ್ ಕೂಡ ಬರ್ದಿದ್ರಿ.
ಹೌದು ಹೌದು ಹೌದು.
ಮತ್ತೆ ಅದ ನಂತರ ನೀವು ಸರ್ ಈಗ ವಿದ್ಯಾರ್ಥಿ ಕಲ್ತಂತ ಒಂದು ಕಾಲೇಜಿಗೆ ಹೋದ್ರಿ.
ಕಾಲೇಜಿಗೆ ನಾ ಹೋಗಿ ಸರ್, ಹೋಗಿದ ನಂತರ ನಾನು ಅಲ್ಲಿ ಹೋಗ್ತೇನೆ, ಹಿಂಗೆ ನಿಮ್ಮ ಹುಡುಗ ಇಂತಿಷ್ಟು ತಾರೀಕಿಗೆ ಎಲ್ಲಿದೆ, ಅವರು ಅವಾಗ ಥಮ್ ನೋಡಿದ್ರು. ಥಮ್ ನೋಡಿದ್ರೆ ಕಾಲೇಜಲ್ಲಿ ಥಮ್ ಕೊಟ್ಟವರು ಹೋಗಿದಾರಂತೆ.
ಹ್ಮ್ ಹ್ಮ್
ನಾನು ನಂತರ ಪ್ರಿನ್ಸಿಪಲ್ ಮಾತ್ರ ಸರ್ ಅವರು ಕರೆಸಿ, ಅವ್ರು ಹೇಳಿದಂದ್ರೆ ಅವ್ರಿಗೆ ಕರೆಸಿದ್ರೆ ಅವರು 17-13 ಜನ ಕರ್ಕೊಂಡು ನಮ್ಮ ಹತ್ರ ಬಂದು ಉಲ್ಟಾ ಸುಲ್ಟಾ ಮಾತಾಡ್ತಾನೆ, ಅದಕ್ಕಾಗಿ ನೀವು ಒಂದು ಡೈರೆಕ್ಟ್ ಆಗಿ ಪೊಲೀಸ್ ಕಂಪ್ಲೇಂಟ್, ಅದನ್ನು ನನ್ನ ವಿಡಿಯೋ ನನ್ನ ಹತ್ರ ಉಂಟು, ನಮ್ಮ ವಿಡಿಯೋದು ಮಾಡಿದ್ರುಂಟು, ರೆಕಾರ್ಡಿಂಗ್ ಉಂಟು ನನ್ನ ಹತ್ರ.
ಹ್ಮ್ ಹ್ಮ್ ಹ್ಮ್
ನಂತರ ನೀವು ಇಲ್ಲಿ ಬಂದರೆ ನೀವು ಬಂದರೆ ಇಲ್ಲಿ ನಿಮ್ಗೆ ನ್ಯಾಯ ಸಿಗುದಿಲ್ಲ, ಪೊಲೀಸ್ ಸ್ಟೇಷನ್ ಸೂಕ್ತ ನ್ಯಾಯ ಸಿಗ್ತದೆ ಅಂತ ನಾ ಪೊಲೀಸ್ ಮೇಲೆ ಹೋದ ಪ್ರಿನ್ಸಿಪಲ್ ಗೌಡ್ರು.
ಅಂದ್ರೆ ಆ ಹುಡುಗ ಕಾಲೇಜಿಗೆ ಹೋದಾಗ ಪ್ರಾಂಶುಪಾಲರು ಏನ್ ಹೇಳಿದ್ರು, ಅವ್ನು 15 ಜನ 20 ಜನರಿಗೆ ತಗೊಂಡ್ಬರ್ತಾರಂತ ಹೇಳ್ಕೊಂಡು ಕಾಲೇಜಲ್ಲೂ ಹಾಗೆ ಅಂತೆ ಆ ವಿದ್ಯಾರ್ಥಿ.
ಹೌದು, ಕಾಲೇಜ್ ಹೊರಗೆ ನಾವು ಆಫೀಸಿಗೆ ಕೂತಾಗ ಕಾಲೇಜಲ್ಲಿ ಹಾಗೆ ಇದ್ದಂತೆ. ನಂತರ ಅವರು ಸುಮಾರು ಇದು 4ನೇ ಇದು 5ನೇ ಕೇಸ್ ಇದು, ಎಲ್ಲರಿಗೆ ಹೋಗುದು ಮನೆ ಹತ್ರ ಹೊಡೆಯೋದು, ವಿಡಿಯೋ ವೈರಲ್ ಮಾಡೋದು.
ಅದೇ ವಿದ್ಯಾರ್ಥಿ ಹೊಡೆದು ಅವನೇ ವಿಡಿಯೋ, ಅವರೇ ವಿಡಿಯೋ ವೈರಲ್ ಮಾಡ್ತಾರೆ.
ಅದೇ ವಿದ್ಯಾರ್ಥಿ ಅವರೇ ಇದು ಮಾಡ್ತಾರೆ, ಅವರೇ ಕ್ಲಾಸ್ಮೇಟ್ ಯಾರೋ ಒಬ್ಬರು ಇದ್ದಾರೆ, ಅವನಿಗೆ ವಿಡಿಯೋ ವೈರಲ್ ಮಾಡುದು. ಆದರೆ ಈ ವಿಡಿಯೋ ಯಾರು ಅದನ್ನು ಯಾರು ಅವರು ಆಕ್ಷನ್ ತಗೊಳ್ಳಿಲ್ಲ. ಆದರೆ ಅವನು ಒಂದು ಒಳ್ಳೆ ಇದುಂಟು, ನನ್ನ ಹುಡುಗನ ಹೊಡೆದುಕೊಂಡು ಅವನಿಗೆ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾನೆ, ಅದನ್ನ ಚಾನ್ಸ್ ಯಾವಾಗ ಬಿಡ್ಲಿಕ್ಕೆ ಹೋಗಲಿಲ್ಲ. ನನಗೆ ನ್ಯಾಯ ಸಿಗಬೇಕು.
ಸರ್ ಈಗ ನಿಮ್ ಮಗನಿಗೆ ಆರಾಮಿಲ್ಲ ಕೂಡ ಅವ್ನು ಗೊತ್ತಿದ್ರು, ಅವ್ನು ಗೊತ್ತಿತ್ತಾ ಈ ವಿಷಯ?
ಗೊತ್ತೇ ಹೌದು, ಅವನು ಗೊತ್ತಿದ್ದರೆ ಸ್ವಲ್ಪ ಪರಿಚಯ ಇದ್ರು. ಆವಾಗ ನನಗೆ ಜಾಸ್ತಿ ಇದು ಮಾಡ್ಲಿಕ್ಕೆ ಹೋಗಬೇಡ ಅವರು, ಆದರೂ ಕೇಳಿಲ್ಲ.
ಆದ್ರೂ ಕೇಳಲಿಲ್ಲ, ಆದ್ರೂ ಹೊಡೆದ. ಸರ್ ಈಗ ನಾನು ಅದು ಕೇಳ್ತಾ ಆ ವಿಡಿಯೋ ನೋಡಿದೆ, ಅವ್ರು ಹೇಳ್ತಾರೆ ಕೊಂಕಣಿ ಭಾಷೆಯಲ್ಲಿ, ಮುಂಚಿನ ದಿವಸನೂ ಹೊಡೆದಿದ್ದೆ ನಾನು ನಿಮ್ಗೆ ಈಗ.
ಹೌದು, ಹಿಂಗೆ ಹಿಂಗೆ ಮಾಡ್ಕೊಂಡು ಹೊಡೆದ. ಹೌದು, 4ನೇ ತಾರೀಕು ಹೊಡೆದೆ. ಅವ್ರು ಸ್ಟೂಡೆಂಟ್ ಹೇಳ್ತಾರೆ, ನಿನ್ನೆ ಹೊಡೆದಲ್ಲ ಕಾಲ್ ಮಾರ್ಲಿ ನಿಂತ್ವೆ ಆಶ್ಚರ್ಯ ಮಾಡ್ತಾ, ಏ ನನ್ನ ಸ್ಟೈಲ್ನೇ ಹಂಗೆ, ಆ ಹುಡುಗ ಹಿಂಗೆ ಹೇಳ್ತಾನೆ ಅಂದ್ರೆ ಈ ಹುಡುಗ 20ನೇ ತಾರೀಕು ಒಳಗೆ.
ಮತ್ತೆ ಎಕ್ಸಾಮ್ ನಂತರ ಮತ್ತೆ ಹೊಡಿತಾನಂತ ಹೇಳಿದಾನೆ.
ಅದಕ್ಕಾಗಿ ನಾನು ನಮ್ಮ ಹೆಂಡತಿ ಆಪರೇಷನ್ ಬಿಟ್ಕೊಂಡು ಇವ್ನು ಡೈಲಿ ನಾನು ಅಪ್ ಆ್ಯಂಡ್ ಡೌನ್ ಮಾಡೋದು, ನಾನು ಅದು ವ್ಯಾನ್ ಮೇಲೆ ನಾನು ಫೀಸ್ ತುಂಬ್ತಾ ಇದ್ದೆ, ಆದರೂ ಕೂಡ ನಾನು ಡೈಲಿ ತೊಗೊಂಡು ಬರ್ತಾ ಇದ್ದೆ ಅವನಿಗೆ.
ನೀವು ಕಾಲೇಜಿಗೆ ತಗೊಂಡೋಗಿ ಎಕ್ಸಾಮಿಗೆ ಬಿಡು.
ಸರ್, ಈಗ ನಿಮ್ಗೆ ನ್ಯಾಯ ಸಿಗ್ಬೇಕು.
ನ್ಯಾಯ ಸಿಗಬೇಕು ನನಗೆ. CPI sir ಮೇಲೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ನನಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರ ಮೇಲೆ ನನಗೆ ವಿಶ್ವಾಸ ಉಂಟು. ಮತ್ತು
ಕೂಡ ನಾನು ಸ್ಟೂಡೆಂಟ್ ಲೀಡರ್ ಆದರೂ ಕೂಡ ನಾನು ಒಳ್ಳೆಯವರಿಗೆ ಸಪೋರ್ಟ್ ಮಾಡ್ತೇನೆ. ಸ್ಟೂಡೆಂಟ್ಸಿಗೆ ಒಬ್ಬ ವಿದ್ಯಾಭ್ಯಾಸ ಕಲೀಲಿಕ್ಕೆ ಆಗಲಿಲ್ಲ ಅಂದರೆ, ಅವನಿಗೇನಾದ್ರು ವಿದ್ಯಾಭ್ಯಾಸಕ್ಕೆ ಏನಾದ್ರು ಬೇಕು, ಇಲ್ಲ ಬಸ್ ಪಾಸು, ಬಸ್ ಸರಿಯಾದ ಟೈಮ್ಗೆ, ಈಗ ಇಂಥದಕ್ಕೆಲ್ಲ ನಾವೆಲ್ಲ ಹೆಲ್ಪ್ ಮಾಡ್ತೇವೆ. ಆದರೆ ಈ ಹೊಡೆದಾಟಕ್ಕೆ ನಾವು ಯಾವಾಗಲೂ ಕೂಡ ಅವ್ರಿಗೆ ಸ್ಟೂಡೆಂಟಿಗೆ ನಾವು ಹೆಲ್ಪ್ ಮಾಡೋದಿಲ್ಲ.
ಹೌದು ಸರ್.
ಆ ಯಾವ ವಿದ್ಯಾರ್ಥಿ ಡ್ರಗ್ಸ್ ತೊಗೊಂಡ್ರು ಕೂಡ ನಾನು ಆ ವಿದ್ಯಾರ್ಥಿಗಳು ನಾನು ಡ್ರಗ್ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾನೆ, ಅಂಥದ್ದಕ್ಕೂ ನಾನು ಸಪೋರ್ಟ್ ಮಾಡೋದು. ಆದರೆ ನನಗೆ ಇದು ಬಹಳ ದುಃಖ ಆಯಿತು.
ಅದು ಮತ್ತೊಂದು, ನಾವೆಲ್ಲರೂ 7 ಜನ ಬರ್ತೇವೆ, ಇವ್ರಿಗೆ ಬಿಡಬೇಡ ಅಂತ ಇಷ್ಟು ಇವ್
ನಾನು ದಯವಿಟ್ಟು ಹೇಳ್ತಾ ಇದ್ದೇನೆ, ಇಂಥ ರೌಡಿಸಮ್ ಕಾರವಾರದಲ್ಲಿ ಕಟ್ ಆಗಬೇಕು. ರೌಡಿಸಮ್ ಕಾರವಾರದಲ್ಲಿ ಇರಲೇಬಾರದು. ಯಾಕಂದ್ರೆ ಕಾರವಾರ ಪೊಲೀಸ್ ಇಲಾಖೆ ಚೆನ್ನಾಗಿದೆ, ಪೊಲೀಸ್ SP ಅವರು ಕೂಡ ಒಳ್ಳೆ ಒಳ್ಳೆ ಬಂದಿದ್ದಾರೆ, CPI ಕೂಡ ಹುಗಾರ್ ಅವರು ಕೂಡ ಒಳ್ಳೆಯರಿದ್ದಾರೆ. ನಿಜವಾಗ್ಲೂ ಇವರಿಗೆಲ್ಲ ನಾವು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ರೌಡಿಸಮ್ ಬಂದಾಗಿದ್ದೆ ಇವರಿಂದ. ಇವರು
ಇಲ್ಲ, ದರ್ಶನ್ ನಾಯಕ್ ಅಂತ ಯಾರು ಗೊತ್ತಿಲ್ಲ ಅವರು, ಆದ್ರೂ ಕೂಡ ಅವ್ರಿಗೆ ಸ್ಟೂಡೆಂಟ್ ಅಂತ ಅಷ್ಟೇ ಅವ್ರ ಭಾವನೆ. ಯಾಕೆ ರಾಜಕಾರಣಿ ಎಲ್ಲ ಬಿಟ್ಕೊಂಡು ನನಗೆ ಅವ್ರು ಫೋನ್ ಮಾಡಿ, ದರ್ಶನ್ ನಿನಗೆ ನ್ಯಾಯ ಕೊಡಿಸ್ತೆ ಅಂತ. ಅದೇ ರಘು ನಾಯ್ಕ್ ಸರ್ ಮತ್ತು ರಾಜೇಶ್ ನಾಯ್ಕ್ ಅವರ ಮೇಲೆ ನಾನು ಎಲ್ಲ ಬಿಟ್ಟಿದ್ದೆ. ನನಗೆ ನ್ಯಾಯ ಸರ್ ಮೇಲೆ ನನ್ನ ಭಯಂಕರ ಪ್ರೀತಿ ಉಂಟು. ಅವರು ನ್ಯಾಯ ಮಾತಾಡ್ತಾರೆ, ಅದಕ್ಕಾಗಿ ಇವ್ರ ಮೇಲೆ ನ್ಯಾಯ ಕೇಳಿಕ್ಕೆ ಹೋಗ್ತಾರೆ ಬಂದಿದ್ದು ನಾನು ಇಷ್ಟನ್ನು ನಾನು.
Thank you, thank you.